ನಿನ್ನ ತಮ್ಮನಿಂದ.
ಅಂದರೆ
ಅಂದ್ರೆ ಸಾವುಕಾರ ಎದುರುಗಡೆ ಬಂದ್ರು, ತಮ್ಮ ದೊಡ್ಡವ್ರು ಬಂದ್ರು ಸ್ವಲ್ಪ ದಾರಿ ಬಿಟ್ಟು ನಿಂದ್ರಂದೆ. ಅದಕ್ಕೆ ನಿನ್ ತಮ್ಮ ಯಾವನವ ದೊಡ್ಡವ ಇವನ ಏನ ಅಂತೇಳಿ ಏಕವಚನದಿಂದ ಮಾತಾಡಿ ಸಾವುಕಾರನ ನಿಂದಿಸಿ ಸಿಟ್ಟು ಕೆಬ್ಸಿದ. ನೀವೆಷ್ಟು ಒಳ್ಳೆಯವ್ರದಿರಿ, ದೊಡ್ಡವ್ರಿಗೆ ಎದುರು ತಲಿಬಾಗಿ ನಡೆಯೋದು, ಎದುರಿಗೆ ಬಂದ್ರು ನಿಮ್ ತಮ್ಮ ನಮಸ್ಕಾರ ಅನ್ನೋದು ಕಲ್ತಿಲ್ಲ. ಹಿಂಗ ಸಾವುಕಾರ ಕೂಡ ವೈರತ್ವ ಕಟ್ಕೊಂಡ್ರ ಮುಂದೆ ಹೆಂಗ್ರಪ್ಪ ಬಾಳ ಮಾಡೋದು?
ಸಾಹುಕಾರರೇ, ನನ್ನ ತಮ್ಮ ತಿಳಿಯದೆ ತಪ್ಪು ಮಾಡಿರಬೇಕು. ಅವನಿಗೆ ತಿದ್ದಿ ನಾನು ಬುದ್ಧಿ ಹೇಳುತ್ತೇನೆ. ಸಣ್ಣವರು ಮಾಡಿದ ತಪ್ಪನ್ನ ದೊಡ್ಡವರು ದೊಡ್ಡ ಮನಸ್ಸು ಮಾಡಿ ಕ್ಷಮ ಮಾಡಿ.
ಶಿವಣ್ಣ, ನಾನು ಸಿಟ್ಟಿಗೆದ್ದರೆ ಶಿವನ ಉರಿಗಣ್ಣು ಇದ್ದಂತೆ. ಸುಟ್ಟು ಹೋಗುವುದಕ್ಕಿಂತ ಮೊದಲೇ ಸುಧಾರಿಸಿದರೆ ಬದುಕಿದ, ಇಲ್ಲದಿದ್ದರೆ
ಬೇಡ ಸಾಹುಕಾರರೇ, ನನ್ನ ತಮ್ಮ ಇನ್ನೆಂದೂ ತಪ್ಪು ಮಾಡದ ಹಾಗೆ ನಾನು ತಿದ್ದಿ ಬುದ್ಧಿ ಹೇಳುತ್ತೇನೆ. ಊರಿಗೆ ದೊಡ್ಡವರಾದ ನೀವೇ ಈ ರೀತಿ ಮಾತಾಡಲಾದರೆ ನಾವು ಬದುಕುವುದಾದರೂ ಹೇಗೆ?
ಅದನ್ನ ನೀವ್ ತಿಳ್ಕೊಬೇಕ್ರಿ. ಹೋಗ್ಲಿ ಬಿಡ್ರಿ, ನೀವ್ ಇಷ್ಟೊಂದು ಕೇಳ್ಕೊಂತರ ಮೇಲೆ ಆಯ್ತು. ಗಣ್ಯರ, ಇದನ್ನ ಇಲ್ಲಿಗೆ ಮುಗಿಸ್ಬಿಡ್ರಿ. ಶಿವಣ್ಣರ, ಮತ್ತೆ ಬಾಕಿ ವಿಷಯ ಏನಾರ ಇದ್ರೆ ಹೇಳ್ರಲ್ಲ. ದಾನ ಸೂರ ಕರ್ಣನಂತ ನಮ್ ಗಣ್ಯರು ಕೂಡ ದ್ವೇಷ ಬಿಡ್ರಿ. ಏನಾದ್ರೂ ಸಹಾಯ ಸಹಕಾರ ಬೇಕಾದ್ರೆ ಕೇಳ್ರಲ್ಲ.
ಸಾಹುಕಾರರೇ, ಇಲ್ಲಿವರೆಗೂ ಎಷ್ಟೇ ಕಷ್ಟ ಬಂದರೂ ನನ್ನ ತಮ್ಮನನ್ನು ಓದಿಸಿಕೊಂಡು ಬಂದಿರುವನು. ಈ ವರ್ಷ ಅವನು MBA final year ಓದುತ್ತಿದ್ದಾನೆ. ಇದೊಂದು ವರ್ಷ ಓದು ಮುಗಿದರೆ ಅವನಿಗೆ ಓದು ಮುಗಿದಂತೆ, ಅವನಿಗೊಂದು ದಾರಿಯಾದಂತೆ, ನಮಗೂ ನಮ್ಮ ಕರ್ತವ್ಯ ಮುಗಿದಂತೆ.
ಅದಕ್ಕೆ ನಾನೇನು ಮಾಡಲಿ?
1 ಲಕ್ಷ ರೂಪಾಯಿ ಸಾಲ ಕೊಟ್ಟು ಸಹಾಯ ಮಾಡಿ. ನೆಲ ಹೊಲ ಎಲ್ಲ ಇದ್ದ ವ್ಯಕ್ತಿಗಳು ನಾವು ದುಡಿದು ತೀರಿಸುತ್ತೇವೆ. ನಮ್ಮಂತವರ ಮೇಲೆ ಕರುಣೆ ಇರಲಿ ಸಾಹುಕಾರರೇ.
ಆಯ್ತು ಬಿಡ್ರಿ, ನೀವು ಇಷ್ಟೊಂದು ಕೆಳಗೆ ಬಿದ್ದು ಕೈ ಮುಗಿದು ಕೇಳ್ಕೊಂತೀರ ಅಂದ ಮೇಲೆ ದಯಾ ಗುಣಗಳು ನಮ್ಮ ಸಾವುಕಾರ ಸಹಾಯ ಮಾಡೇ ಮಾಡ್ತಾರ. ಸಾವುಕಾರ್ರೆ, ಶಿವಣ್ಣನ ಮುಖ ನೋಡ್ಯಾರ ಸಹಾಯ ಮಾಡ್ರಿ. ದೇವ್ರಂತ ಸಾವುಕಾರ ಅದಾರಂತ ಜನ ನಿಮ್ಮ ಹತ್ರ ಬರ್ತಾರ, ಸಾಲ ಕೇಳ್ತಾರ. ನೀವ ಹಿಂಗಂದ್ರ ಹೆಂಗ್ರಪ್ಪ?
ನಾನು ಈಗಲೇ ಏನು ಹೇಳುವುದಿಲ್ಲ, ನಾಳೆ ಮನೆಗೆ ಬಾ, ನೋಡೋಣ.
ಆಯ್ತು ಬಿಡ್ರಿ, ನೀವು ಇಷ್ಟು ಭರವಸೆ ಕೊಟ್ರಲ್ಲ ಸಾಕು. ಶಿವಣ್ಣರ, ನಿಮ್ ಕೆಲಸ 100ಕ್ಕೆ 100 ಆದಂಗ. ಸಾವುಕಾರ ಸಿಟ್ಟು ಇನ್ನೂ ಕಡಿಮೆ ಆಗಿಲ್ಲ. ನಾಳೆ ಮನೆಗೆ ಬರ್ರಿ, ಖಂಡಿತ ಕೊಡ್ತಾರ.
ಹಾಗೆ ಆಗಲಿ ಸಾಹುಕಾರ.
ಒಳ್ಳೆ ಮನುಷ್ಯ, ಎಷ್ಟೊಂದು ಕನಿಕರಿಂದ ಕೇಳುತ್ತಾನೆ, ಸಹಾಯ ಮಾಡ್ರಿ. ಬಡವ್ರ ಮೇಲೆ ಸ್ವಲ್ಪ ಕರುಣೆ ಇಲ್ರಿ. ತನ್ನ ತಮ್ಮನ ಓದಿಗಾಗಿ ನಿಮ್ ಕಾಲು ಹಿಡಿದುಕೊಳ್ಳಕ್ಕೆ ಸಿದ್ಧನಿದ್ದ ಪಾಪ.
ಪಾಪ. ಪಾಪ ಪುಣ್ಯ ವಿಚಾರ ಮಾಡುವ ಕಾಲ ಇದಲ್ಲ ಶರಣಪ್ಪ. ಇಂದು ಕನಿಕರದಿಂದ ಕೈ ಕಾಲು ಹಿಡಿದು ಅಂಗಲಾಚಿ ಬೇಡಿಕೊಳ್ಳುವ ಇವರೆಲ್ಲ ನಾಳೆ ತನ್ನ ತಮ್ಮನಿಗೆ ನೌಕರಿ ಸಿಕ್ಕು ಸಿರಿವಂತರಾದರೆ ನನಗೆ ಅಂಜಿ ನಡೆಯುವವರೇ. ನೋ! ಅದಕ್ಕಾಗಿ ನಾನಿವನಿಗೆ ಸಾಲವನ್ನೂ ಕೊಡುವುದಿಲ್ಲ. ಅವನ ವಿದ್ಯಾಭ್ಯಾಸವು ಮುಗಿಯುವುದಿಲ್ಲ. ನನ್ನ ಕಣ್ಣೆದುರಿನಲ್ಲಿಯೇ ಇವರು ಬಡತನದಲ್ಲಿ ಬಾಳಬೇಕು, ಸಾಯಬೇಕು, ವಿಲವಿಲವಿಲನೆ ಒದ್ದಾಡಬೇಕು. ಇವರ ದುಃಖವನ್ನು ಕಂಡು ನನ್ನವರ ನಕ್ಕು ತೃಪ್ತಿ ಪಡಬೇಕು. ನಡೆ ಹೋಗೋಣ.